ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾವು ಒಟ್ಟು ಏಳು ಎಂಟು ಜನ ತೊಂಬತ್ತ ಮೂರನೇ ಇಸವಿನಲ್ಲಿ ಪಿ ಎಸ್ ಸಿ ಅಪಾಯಿಂಟ್ಮೆಂಟ್ ಆಗಿತ್ತು.
ಬೇರೆ ನಮಗೆ ಶಿಕ್ಷಣ
ಆ ಅಡೂರು ಪಾಂಡಿ ಹೈಸ್ಕೂಲ್ನಲ್ಲಿ ಒಂದು ಅಪಾಯಿಂಟ್ಮೆಂಟ್, ಸ್ಟಾಫ್ ಮೀಟಿಂಗ್ ಮತ್ತೊಂದು ಮಾಡುವಾಗ ಎಲ್ಲರ ಅಭಿಪ್ರಾಯ ಕೇಳ್ತಿದ್ದೆ. ಕೊನೆಯ ನಿರ್ಧಾರ ನಾನೇ ಮಾಡ್ತಾ ಇದ್ದೆ.
ಅಂದ್ರೆ ಆ ಟೈಮಲ್ಲಿ ಇದ್ದ ಮಕ್ಕಳಿಗೂ ಈಗಿನ ಮಕ್ಕಳಿಗೆ ಏನಾದ್ರು?
ಸ್ವಲ್ಪ ಸ್ವಲ್ಪ ಹಿಂದಿನ ಮಕ್ಕಳಿಗೆ ನಾವು ಬೋಧನೆಗಳನ್ನು ಲೆಕ್ಕದಿಂದ ಹೆಚ್ಚು ಕೊಡಬೇಕಿತ್ತು. ಹೇಳಿದರೆ ಹೇಳುವಂತದ್ದು ಕೆಲವೊಮ್ಮೆ ಸಂದರ್ಭದಲ್ಲಿ ಪೆಟ್ಟು ಅದು ಇದೆಲ್ಲ ಸ್ವಲ್ಪ ಹೆಚ್ಚು ಕೊಡಬೇಕಾದಂತದ್ದು ಇದ್ದದ್ದು.
ಹೌದು, ಅಂದ್ರೆ ತಲೆಗೆ ಹತ್ತುದಿಲ್ಲ. ಈಗಿನ ಕಾಲದಲ್ಲಿ ಪೆಟ್ಟಿಲ್ಲ.
ಈಗಿನ ಕಾಲದಲ್ಲಿ ಅದು ಜಾಸ್ತಿ ಇತ್ತು.
ತುಂಬಾ
ಈಗಿನ ಕಾಲದ ಮಕ್ಕಳಿಗೆ ಅಂತ
ಅಂದ್ರೆ ಇಲ್ಲ.
ಈ ಚೇಷ್ಟೆಗಳಿಲ್ಲ.
ಮೊಬೈಲು, ವಿಡಿಯೋ ಅಂತದ್ದು ದೊಡ್ಡ ಮಟ್ಟಿಗೆ ಅಂತ ಕಂಪ್ಲೇಂಟ್ಗಳು.
ನಮಸ್ಕಾರ ವೀಕ್ಷಕರೇ, ನಮ್ಮೊಂದಿಗೆ ಇವತ್ತು ಎ ಎಸ್ ಬಿ ಎಸ್ ಕುಂಟಿಕಾನ ಶಾಲೆಯ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದಂತ ಶ್ರೀಯುತ ವೆಂಕಟರಾಜ ಸರ್ ಅವರು ನಮ್ಮೊಂದಿಗೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಜೀವನದಲ್ಲಿ ನಿಮ್ಮ ಸಮಯವನ್ನು ಶಾಲೆಗಳಲ್ಲೇ ಕಳೆದಿದ್ದೀರಲ್ಲ, ಆ ಶಾಲೆಯಲ್ಲಿ ಹೋಗ್ತಾ ಇರುವಾಗ, ಶಾಲೆ ವಿದ್ಯಾರ್ಥಿಯಾಗಿ ಇರುವಾಗ ಹೋಗುವ ಸಮಯವು, ಈಗ ಅಧ್ಯಾಪಕರಾಗಿರುವಾಗ ಇದ್ದ ಸಮಯವು ನಿಮಗೆ ಏನಾದರೂ ಬದಲಾವಣೆಯ ಯಾವ ರೀತಿಯಲ್ಲಿ ನಿಮಗೆ ಒಂದು ಚೇಂಜಸ್ ಇರ್ತದೆ ಸರ್?
ಹೌದು, ನನ್ನ ಜೀವನದಲ್ಲಿ ಸಾಮಾನ್ಯ ನೀವು ಹೇಳಿದಾಗೆ ಅದು ಒಳ್ಳೆ ಮಾತು. ಸಾಮಾನ್ಯ ಐವತ್ತು ವರ್ಷಗಳು ನಾನು ಶಾಲೆಯಲ್ಲೇ ಇದ್ದವ. ಹದಿನಾರು ವರ್ಷ ಕಲಿಯುವಂತದ್ದಾಯ್ತು, ಮೂವತ್ನಾಲ್ಕು ವರ್ಷ ವೃತ್ತಿ ಜೀವನದಲ್ಲೇ ಆಯ್ತು. ಅದರಲ್ಲಿ ಒಂದು ಇಪ್ಪತ್ ಮೂವತ್ತು ವರ್ಷ, ಇಪ್ಪತ್ತೊಂಬತ್ತುವರೆ ವರ್ಷ ಅಧ್ಯಾಪಕನಾಗಿ, ಮತ್ತೆ ಒಂದು ನಾಲ್ಕು ನಾಲ್ಕೂವರೆ ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯನಾಗಿ ಅಲ್ಲಿ ಕುಂಟಿಕಾನ ಶಾಲೆಯಲ್ಲಿ ಕೆಲಸ ಮಾಡಿದ್ದೇನೆ. ಮತ್ತೆ ಉಳಿದ ಹದಿನಾರು ವರ್ಷ ಸೇರಿದ್ರೆ ಸಾಮಾನ್ಯ ಒಂದು ಐವತ್ತು ವರ್ಷಗಳ ಕಾಲವೂ ಕೂಡ ನಾನು ಶಾಲೆಯಲ್ಲಿ ಅರ್ಧ ಜೀವಮಾನ ಕಾಲವೂ ಕೂಡ ಶಾಲೆಯಲ್ಲೇ ಕಳೆದಿದ್ದೇನೆ ಅಂತ ಹೇಳಿ ಹೇಳ್ಬೋದು.
ಅರ್ಧ ಜೀವ
ಆ ಶಾಲೆಯಲ್ಲಿ ನಾನು ಸಣ್ಣದಿರುವಾಗ ಅಂತ ಹೇಳಿದ್ರೆ ಶಾಲಾ ಜೀವನ ಇಲ್ಲಿಂದ ಹತ್ರ ಒಂದು ಕಿಲೋಮೀಟರ್ ದೂರದಲ್ಲಿ ಉದಯಗಿರಿ ಶಾಲೆ ಇತ್ತು.
ಶಾಲಾ ಜೀವನ,
ಆ ಕಾಲದಲ್ಲಿ ಹೊಸತಾಗಿ ಸ್ವಲ್ಪ ಸಮಯ ಮೊದಲು ಹಿರಿಯರೆಲ್ಲ ಸೇರಿ ಶುರು ಮಾಡಿದ ಪಂಚಾಯತ್ ಶಾಲೆ ಅದು. ಅವತ್ತು ಕಯ್ಯಾರ ಕಿಞ್ಞಣ್ಣ ರೈ ಅವರ ಕಾಲದಲ್ಲಿ ಪಂಚಾಯತ್ ಅಧ್ಯಕ್ಷರಾಗಿರುವಾಗ ಶುರುವಾದ್ದು. ಮತ್ತೆ ನಮ್ಮಲ್ಲಿ ಶಂಕರನಾರಾಯಣ ಶರ್ಮಾಳಿ ಕುಂಟಿಕಾನ ಮಠದ ಅಡಿಗಳು ಅಂತೇಳಿ ಫೇಮಸ್ ಇದ್ದ ಅವರೀಗ ಅವತ್ತು ವಾರ್ಡ್ ಮೆಂಬರ್ ಆಗಿದ್ದರು. ಆ ಕಾಲದಲ್ಲಿ ಅವರು ಮಾಡಿದ ಶಾ ಆ ಕಾಲದಲ್ಲೇ ಮುಖ್ಯವಾಗಿ ಅವರು ಕೆಲಸ ಮಾಡಿದವರು ಶಾಲೆ ಮಾಡ್ಲಿಕ್ಕೆ. ಹಾಗೆ ನಾವೆಲ್ಲ ಹೋದದ್ದು ಉದಯಗಿರಿ ಶಾಲೆಗೆ. ಅಲ್ಲಿ ನಾಲ್ಕರವರೆಗೆ ಅಲ್ಲಿ ಕಲಿತೆ. ಆಮೇಲೆ ಬದಿಯಡ್ಕ ನವಜೀವನ ಹೈಸ್ಕೂಲ್ನಲ್ಲಿ ಆರು ವರ್ಷಗಳ ಕಾಲ. ಹೇಳಿದ್ರೆ ಇಲ್ಲಿಂದ ನಾವು ಐದು ಕಿಲೋಮೀಟರ್ ನಡೆದು ಹೋಗ್ಬೇಕು, ಸಾಯಂಕಾಲ ಐದು ಕಿಲೋಮೀಟರ್ ನಡೆದು ಬರ್ಬೇಕು ವಿದ್ಯಾಭ್ಯಾಸಕ್ಕಾಗಿ.
ಹೌದು, ಮೊದಲ ಕಾಲ.
ಆವತ್ತಿನ ಕಾಲದ ಕಷ್ಟ ಅಂತ ಹೇಳಿದ್ರೆ ಅದು.
ಹೌದು,
ಗಾಳಿ ಮಳೆ ಅಂತ ಹೇಳಿದ್ರೆ ನಮ್ಮ ಮುಕ್ಕಂಪಾರೆ ಗುಡ್ಡೆಯಲ್ಲಿ ಅಂತ ಹೇಳಿದ್ರೆ ಬಹಳ ಕಷ್ಟದಲ್ಲಿ ಕೊಡೆ ಹಿಡ್ಕೊಂಡು ಗಾಳಿ ಮಳೆಗೆ ಹಿಡ್ಕೊಂಡು ಕೆಲವೊಂದ್ ಸರ್ತಿ ಕೂತುಕೊಳ್ಳುವಂತ ಪರಿಸ್ಥಿತಿ ಉಂಟು ಗಾಳಿ ಮಳೆಗೆ ಶಾಲೆಗೆ ಹೋಗುವಂತ ಸಂದರ್ಭ ಅಂತ ಹೇಳುವಾಗ.
ಮತ್ತೆ ಅದರ ನಂತರ ನಾನು ಪಿ ಯು ಸಿ ಶಿಕ್ಷಣವನ್ನು ವಿವೇಕಾನಂದ ಪುತ್ತೂರು ಕಾಲೇಜಿನಲ್ಲಿ ಎರಡು ವರ್ಷಗಳ ಕಾಲ ಪಿ ಯು ಸಿ ಶಿಕ್ಷಣ ಮಾಡಿದೆ.
ಪುತ್ತೂರು.
ಮತ್ತೆ ಡಿಗ್ರಿಗೆ ಆಗುವಾಗ ಮಂಗಳೂರಿನ ಸೈಂಟ್ ಅಲೋಷಿಯಸ್ ಕಾಲೇಜಿಗೆ ನನ್ನ ಬಿ ಎ ಡಿಗ್ರಿಯನ್ನು ಅಲ್ಲಿ ಮಾಡಿದ್ದು.
ಹ್ಮ್.
ಅದು ಎಂಬತ್ತೈದರಿಂದ ಎಂಬತ್ತೆಂಟನೇ ಇಸವಿಯ ಆ ಕಾಲಘಟ್ಟದಲ್ಲಿ. ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ B R D M college of education ಅಂತ ಹೇಳುವ ಕಾಲೇಜ್ ಸಕಲೇಶ್ಪುರದಲ್ಲಿ, ಅಲ್ಲಿ ನನ್ನ ಬಿ ಎಡ್ ಶಿಕ್ಷಣವನ್ನು ನಾನು ಪೂರ್ತಿ ಮಾಡಿದ್ದು. ಅಲ್ಲಿಂದ ಮತ್ತೆ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಒಂದು ವರ್ಷ ಹೀಗೆ ಮನೆ ತೋಟ ಕೃಷಿ ಅಂತ ಹೇಳುವ ಫಾರ್ಮ್, ನಮ್ಮ ಮನೆ ಕೃಷಿ, ಅದರಲ್ಲಿ ಒಂದು ವರ್ಷ ಕಾಲ ಹಾಗಿದ್ದೆ.
ಹ್ಮ್. ಹ್ಮ್.
ಹಾಗೆ ಕೆಲಸದ ಅನ್ವೇಷಣೆಯಲ್ಲಿ ಒಟ್ಟಿಗೆ ಇತ್ತು.
ಹ್ಮ್.
ತೊಂಬತ್ತನೇ ಇಸವಿಯಲ್ಲಿ ನನಗೆ ಜೂನ್ನಲ್ಲಿ ಹದಿನಾಲ್ಕನೇ ತಾರೀಕು ಕುಂಟಿಗಾನ ಶಾಲೆಯಲ್ಲಿ ಕೆಲಸ ಸಿಕ್ಕಿತು.
ಹ್ಮ್.
ಅದೇ ದಿವಸ ನಮ್ಮ ಪೆರ್ಲಾ ಹೈಸ್ಕೂಲ್ನಲ್ಲಿಯೂ ಆ ಸಿಕ್ಕಿತ್ತು.
ಹ್ಮ್. ಹ್ಮ್.
ಆದ್ರೆ ಮತ್ತೆ ಇದು ಮನೆ ಹತ್ರ ಅಂತ ಹೇಳುವ ದೃಷ್ಟಿಕೋನದಲ್ಲಿ ಒಂದು ಕಿಲೋಮೀಟರ್ ವಾಕೇಬಲ್ ಡಿಸ್ಟೆನ್ಸ್ ನಲ್ಲಿರುವಂತಹ ಶಾಲೆ, ಊರ ಶಾಲೆ ಅಂತ ಹೇಳಿ ಇಲ್ಲಿಗೆ ಸೇರಿದೆ.
ಹ್ಮ್.
ಆಗ ಈ ಹೊಳೆಗೆ ಯಾವುದೇ ಇದಿರ್ಲಿಲ್ಲ. ಕೆಲವು ಮಳೆಗಾಲದಲ್ಲಿ ಸಂಕ ಸಂಕ ಹೋಗುವಂತ ಒಂದು ಕಷ್ಟ ಇತ್ತು, ಹೊಳೆ ದಾಟಿ ಹೋಗುವಂತಹದ್ದು.
ಸಂಕಗಳಿತ್ತೇನು? ಹ್ಮ್.
ಮತ್ತೆ ಕೆಲವೊಮ್ಮೆ ಈಗ ಬದಿಯಡ್ಕ ಸುತ್ತಿ ಕನ್ನೆಪಾಡಿಯಾಗಿ ಆ ರೀತಿಯಾಗಿ ಹೋಗುವಂತ ಹೋಗುವಂತ ಒಂದು ಕಿಲೋಮೀಟರ್ ದಾರಿಯ ಬಗ್ಗೆ ಹನ್ನೊಂದು ಕಿಲೋಮೀಟರ್ ಸುತ್ತಿ ಹೋಗುವಂತ ಪರಿಸ್ಥಿತಿ ಇತ್ತು.
ಬಸ್ಸಿನ ಮುಖಾಂತರ.
ಮತ್ತೆ ಇಲ್ಲಿ ಅಣೆಕಟ್ಟಾಯ್ತು, ಸಂಕ ಆಯ್ತು, ನಡ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂತು ಕೆಲ ವರ್ಷ ಆಗುವಾಗ.
ಹ್ಮ್.
ಹಾಗೆ ಆವತ್ತಿನ ಕಾಲದ ಇದ್ದ ಹಾಗೆ ಮತ್ತೆ ಕುಂಟಿಕಾನ ಶಾಲೆಯಲ್ಲಿ ನಂತರದ ವೃತ್ತಿ ಜೀವನದ ಶಿಕ್ಷಣ ಪ್ರಾರಂಭ ಮಾಡಿದ್ದೇನೆ.
ಪ್ರಾರಂಭದಲ್ಲಿ ನಿಮಗೆ ಕೆಲವು ಅಡೆತಡೆಗಳು ಬಂದಿರ್ಬೋದಲ್ಲ, ಅದು ಯಾವ ರೀತಿಯ?
ಯಾವ ಈ ಶಾಲೆ
ಶಾಲೇಜಿ ಅಂದ್ರೆ ಕೆಲಸ ಸಿಕ್ಕಿದ ನಂತರ.
ಕೆಲಸ ಸಿಕ್ಕಿದ ನಂತರ ಅಂತ ಹೇಳುವಾಗ ಅಂತ ದೊಡ್ಡ ನನಗೆ ಸಮಸ್ಯೆ ಏನು ಬರಲಿಲ್ಲ.
ಇಲ್ಲ.
ಹೇಳಿದರೆ ಊರ ಶಾಲೆ ಪರಿಚಯ ಇರುವಂತವರು, ಮತ್ತೆ ಹಿರಿಯರು. ಆಗ ಶಾಲೆಯು ಕೂಡ ಕನ್ನಡ ಮಾಧ್ಯಮ ಮಾತ್ರ ಇತ್ತು. ಸೊ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾವು ಒಟ್ಟು ಏಳು ಎಂಟು ಜನ ಶಿಕ್ಷಕರು, ಅದರಲ್ಲಿ ಕನ್ನಡ ಮಾಧ್ಯಮ ಮಾತ್ರ ಇದ್ದದ್ದು ಆವಾಗ.
ಹ್ಮ್.
ಎಲ್ಲ ನಾವು ಜೆಂಟ್ಸ್ ಟೀಚರ್ಸ್, ಒಬ್ರು ಲೇಡೀಸ್ ಟೀಚರ್ಸ್ ಆವತ್ತಿರ್ಲಿಲ್ಲ.
ಇರ್ಲಿಲ್ಲ, ಬೇಕಿತ್ತಂತ ಅನಿಸ್ತಾ ಇತ್ತು.
ಬೇಕಿತ್ತು ಅಂತೇಳಿ ಆ ಸಂದರ್ಭದಲ್ಲಿ ಅನ್ನಿಸ್ಲಿಲ್ಲ. ಯಾಕೆಂತ ಹೇಳಿದ್ರೆ ಆವತ್ತು ಹೆಚ್ಚಾಗಿ ಈ ಗಂಡಸರೇ ಶಿಕ್ಷಣ ವೃತ್ತಿಯನ್ನ ಅನುಸರಿಸಿ ಒಂದು ಹೋಗುವ ಕಾರಣ ಆ ಟೈಮಿನಲ್ಲಿ ಆ ತೊಂಬತ್ತನೇ ಇಸವಿಯಲ್ಲಿ ಆ ರೀತಿ ಇರುವ ಕಾರಣ ಅದೊಂದು ಕಾಣ್ತಾ ಇಲ್ಲ.
ಹೌದೌದು, ಹೆಂಗಸರ ಮನೆಯೊಳಗೆ ಕೂತ್ಕೊಳ್ಳೋ ಟೈಮ್. ಹೌದು. ಹ್ಮ್.
ಆದ್ರೆ ಬೇರೆ ಕಡೆ ಶಾಲೆಗಳಲ್ಲಿರುವಾಗ ಇದಾಗ್ತದೆ ಸ್ವಲ್ಪ.
ಹ್ಮ್.
ಈಗ ದೊಡ್ಡ ದೊಡ್ಡ ಹುಡುಗಿಯರೆಲ್ಲ ಸ್ವಲ್ಪ ಏಳನೇ ಕ್ಲಾಸ್ನಲ್ಲೆಲ್ಲ ಇರುವಾಗ ಸ್ವಲ್ಪ ಹಾ ಸಮಸ್ಯೆ ಬಂದಾಗ ಅದನ್ನು ಕೂಡ ನಾವೇ ಒಂದು ಪರಿಹರಿಸುವಂತಹ ಸ್ಥಿತಿಯಲ್ಲಿ ಇತ್ತು.
ಹೌದೌದು, ಅಂದ್ರೆ ಹೆಣ್ಣು ಮಕ್ಕಳಿಗೊಂದು ಅವಕ ಏನಾದ್ರು ಸಮಸ್ಯೆ ಬಂದಾಗ ಟೀಚರ್ಸ್. ಹೌದು. ಹ್ಮ್.
ಆಗ ಸ್ವಲ್ಪ ಇದ್ದದ್ದಲ್ಲಿ ಹಿರಿಯ ಅಧ್ಯಾಪಕರನ್ನು ಅದನ್ನು ಪರಿಹರಿಸುವಂತದ್ದಿತ್ತು.
ಆಗೊಂದು ಬೇಕಂತ ಹ್ಮ್.
ಮತ್ತೆ ಕೆಲವೊಮ್ಮೆ ನಾವೀಗ ಮಕ್ಕಳನ್ನು ಸ್ಪೋರ್ಟ್ಸಿಗೋ ಇದಕ್ಕೆ ಕರ್ಕೊಂಡು ಹೋಗುವಂತ ಇತ್ತು, ನಮ್ಮ ಕಲೋತ್ಸವಗಳು ಅಂತದ್ದೆಲ್ಲ.
ಹೌದು, ಕರ್ಕೊಂಡು ಹೋಗುವ. ಹ್ಮ್.
ಆಗ ಬರುವಾಗ ರಾತ್ರಿ ಆಗ್ತಾ ಇತ್ತು.
ಹ್ಮ್.
ಹಾಗೆ ಇವರನ್ನು ಕರ್ಕೊಂಡು ಬಂದು ಮನೆವರೆಗೆ ಬಿಟ್ಕೊಂಡು ಕೆಲವೊಮ್ಮೆ ಲೈಟ್ ಹಿಡ್ಕೊಂಡು ಹೋದದ್ದು ಉಂಟು, ಹತ್ತು ಗಂಟೆ ಹನ್ನೊಂದು ಗಂಟೆ ರಾತ್ರಿಗೆಲ್ಲ.
ಅದು ಮನೆಗೆ ತಲುಪಿಸುವಾಗ ಹ್ಮ್. ಹೌದು, ಸಮಸ್ಯೆ. ಹೌದು.
ಅದೆಲ್ಲ ಒಂದು ರೀತಿಯಲ್ಲಿ ನಮಗೆ ಒಂದು ಬೇಕು ಅಂತ ಲೇಡಿ ಟೀಚರ್ಸ್ ಬೇಕು ಅಂತ ಹೇಳುವ ಒಂದು ಇದಿತ್ತು ಆ ಸಂದರ್ಭದಲ್ಲಿ.
ಹೆಣ್ಣು ಟೀಚರ್ಸ್ ಬೇಕು ಅಂದ್ರೆ ಎಲ್ಲ ಶಾಲೆಗಳಿಗೆ ಹ್ಮ್. ಆಯ್ತಲ್ಲ ಹ್ಮ್. ಬೇಕು.
ನಂತರ ಕ್ರಮೇಣ ಒಬ್ಬೊಬ್ರೆ ಇದಾಯ್ತು.
ಬರ್ಲಿ
ಹ್ಮ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಲಯಾಳ ಪ್ರಾರಂಭ ಆಯ್ತು ಶಾಲೆಯಲ್ಲಿ.
ಹ್ಮ್.
ಆಗ ಒಬ್ಬೊಬ್ಬರಾಗಿ ಮತ್ತೆ ಲೇಡೀಸ್ ಟೀಚರ್ಸ್ ಬಂದಿದೆ. ಈಗ ಪ್ರಕೃತ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಉಂಟು. ಇನ್ನು ಮುಂದಕ್ಕೆ ಈಗ ಜೆಂಟ್ಸ್ ಟೀಚರ್ಸ್ ಸಿಕ್ಕುದು ಕಡಿಮೆ ಆಗಿದೆ.
ಲೇಡೀಸ್ ಅಂತ ಹೌದು. ಮತ್ತೆ ನಿಮಗೆ ಬೇರೆ ಯಾವುದಾದ್ರೂ ಉದ್ಯೋಗದ ಅವಕಾಶ ಇತ್ತಾ? ಆ,
ಬೇರೆ ನನಗೆ ತೊಂಬತ್ತ ಮೂರನೇ ಇಸವಿನಲ್ಲಿ ಪಿ ಎಸ್ ಸಿ ಅಪಾಯಿಂಟ್ಮೆಂಟ್ ಆಗಿತ್ತು.
ಹ್ಮ್.
ಆ ಅಡೂರು ಪಾಂಡಿ ಹೈಸ್ಕೂಲ್ನಲ್ಲಿ ಒಂದು ಅಪಾಯಿಂಟ್ಮೆಂಟ್ ಸಿಕ್ಕಿತ್ತು.
ಹ್ಮ್. ಹ್ಮ್.
ಆಗ ಈ ನಮ್ಮ ಅಯೋಧ್ಯೆ ಗಲಾಟೆ ಎಲ್ಲ ಆಗ್ತಾ ಇದ್ದ ಸಮಯ.
ಹೌದು. ಹ್ಮ್.
ಆಗ ಬಹಳ ಒಂದು ಇದೆಲ್ಲ ಇತ್ತು. ಈಗ ಇದು ನಾನು ಯು ಪಿ ಪೋಸ್ಟಿನಲ್ಲಿ ಇರುವಂತದ್ದು. ಆಗ ಹೈಸ್ಕೂಲ್ ಶಿಕ್ಷಣಕ್ಕೆ ಹೋಗ್ಬೇಕು ಅಂತ ಹೇಳೋ ಬೃಹದ ಆಸೆ ಇತ್ತು.
ಹ್ಮ್. ಹೌದು.
ಮತ್ತೇನಾಯ್ತು ಅಂತ ಹೇಳಿದ್ರೆ ನಮಗೆ ಇಲ್ಲಿ ಮನೆ ಸ್ವಲ್ಪ ತೋಟದ ಜವಾಬ್ದಾರಿ ಇತ್ತು.
ಹ್ಮ್. ಹ್ಮ್.
ಮತ್ತೆ ಒಬ್ಬನೇ ಮಗ ಆಗಿದ್ದೆ.
ಹ್ಮ್.
ಮತ್ತೆ ಆ ತೊಂಬತ್ತ ಮೂರನೇ ಇಸವಿಗೆ ಆಗುವಾಗ ಮದುವೆ ಆಯ್ತು.
ಹ್ಮ್.
ಆಗ ಈಗ ಇಂಥ ಒಂದು ಇದನ್ನು ನೋಡುವಾಗ ಮತ್ತೆ ಮನೆ, ತೋಟ, ಶಾಲೆ ಎಲ್ಲ ಒಟ್ಟಿಗೆ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗುವ ಅಂತ ಹೇಳುವ ದೃಷ್ಟಿಯಲ್ಲಿ ಇಲ್ಲಿ ಆದೀತು ಅಂತ ಹೇಳಿ ಇಲ್ಲೇ ತೀರ್ಮಾನ ಮಾಡಿದ್ದು.
ಸಮೀಪವಿರೋ ಶಾಲೆ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗುವ. ಹ್ಮ್. ಆ ತೀರ್ಮಾನ ನೀವು ಆ, ಇಂದ ಅಂದ್ರೆ ಗಟ್ಟಿಯಾಗಿ ತಗೊಂಡ್ರಲ್ಲ.
ಹಾಗಾಗಿ ಗಟ್ಟಾಯ್ತು. ಅದಾಗಿದ್ರೆ ಇವತ್ತೊಂದು ನನ್ನ ಒಟ್ಟಿಗೆ ಇದ್ದಾಗ ಅವರು ಡಿ ಒ ಎ ಒ ಎಲ್ಲ ಆಗಿ ನಿವೃತ್ತಿ ಆಗಿದ್ರು.
ಲೇಬ ಹೌದು.
ಇವತ್ತು ನಾನು ನಿವೃತ್ತಿ ಆಗುವಾಗ ಆ ಪೊಸಿಷನ್ ಅಲ್ಲಿ ಇರ್ತಿದ್ದೆ.
ಇರ್ತಾ ಇದ್ರಿ. ಈಗ ಶಾಲೆ
ಅದೇ ಆ ತೊಂದರೆ ಏನು ಅದರಲ್ಲಿ ದೊಡ್ಡ ಬೇಸರ ಏನೂ ಇಲ್ಲ.
ಇಲ್ಲ ಅಲ್ಲ?
ಎಲ್ಲ ಇಲ್ಲಿ ಮುಖ್ಯೋಪಾಧ್ಯಾಯನಾಗಿ ಒಂದು ರೀತಿಯಲ್ಲಿ ನಾನೊಂದು ಗೌರವಯುತವಾಗಿ ಸೇವೆಯಿಂದ ನಿವೃತ್ತ ಆಗಿದ್ದೇನೆ.
ಹ್ಮ್. ಹೌದು. ನೀವು ಫಸ್ಟಿಗೆ ಆ ಶಾಲೆಯಲ್ಲಿ ಅಧ್ಯಾಪಕರಾಗಿ ಹೋಗಿದ್ದು, ತದನಂತರ ನೀವು ಮುಖ್ಯೋಪಾಧ್ಯಾಯರಾಗಿ ಹೋಗಿ ಸೇ ಇದು ಪ್ರಮೋಷನ್ ಪಡ್ಕೊಂಡ್ರೆ, ಆವಾಗ ನಿಮಗೆ ಯಾವ ರೀತಿ ಒಂದು ಮನಸ್ಸಿಗೆ ಫೀಲ್ ಆಯ್ತು?
ಹೌದು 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 ಹೌದು. ಮನಸ್ಸಿಗೆ ಅಂತ ಹೇಳಿದ್ರೆ ಈ ಇವತ್ತಿನಲ್ಲಿ ಏನು ಅಂತ ಹೇಳಿದ್ರೆ ಈ ಮುಖ್ಯೋಪಾಧ್ಯಾಯರ ಪೋಸ್ಟ್ ಅನ್ನು ಹೆಚ್ಚಿನವರು ಬಿಡುವಂತವರೇ ಇರುವಂತದ್ದು, ಅಲ್ಲ ಕಷ್ಟ ಉಂಟು ಅಂತೇಳಿ.
ಅಂದ್ರೆ ಅದ್ರಲ್ಲಿ ಅಷ್ಟು ಕಷ್ಟ.
ಆದ್ರೆ ನಮ್ಮ ಆವತ್ತಿನ ಎರಡು ಸಾವಿರದ ಹನ್ನೊಂದರ ಹತ್ತ ಹನ್ನೊಂದರ ಇಸವಿಗಾಗುವಾಗ ನಾನು ಸೀನಿಯರ್ ಅಸಿಸ್ಟೆಂಟ್ ಆದೆ.
ಹ್ಮ್.
ಆಗ ಹೆಡ್ ಮಾಸ್ಟರ್ ಒಂದು ಜೂನ್ ತಿಂಗಳಿನಲ್ಲಿ ಒಂದು ಕಾ ತಿಂಗಳ ಕಾಲ ರಜೆ ತೆಗೆದಿದ್ರು, ಮಾಲಿಂಗೇಶ್ವರ ಮಾಸ್ಟರ್.
ಹ್ಮ್. ಅಲ್ಲ.
ಆಗ ಆ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ನಾನು ಒಂದು ತಿಂಗಳ ಕಾಲ ಚಾರ್ಜಿನಲ್ಲಿ ಇರುವ ಕಾರಣ ಏನಾಯ್ತು ಅಂತ ಹೇಳಿದ್ರೆ ನನಗೆ ಶಾಲೆ ಅಡ್ಮಿಷನು ಅದು ಇದೊಂದು ನನಗೊಂದು ಟ್ರೈನಿಂಗಿನ ಹಂತ ಆಯ್ತು ಮುಖ್ಯೋಪಾಧ್ಯಾಯರ ಕೆಲಸದ.
ಹ್ಮ್. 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 ಹ್ಮ್.
ಆ ಒಂದು ತಿಂಗಳಿನಲ್ಲಿ ಶ್ರದ್ಧೆಯಿಂದ ನಾನು ಕೆಲಸ ಮಾಡಿದೆ.
ಹ್ಮ್.
ಆಗ ಅದರ ಆಗು ಹೋಗುಗಳು, ಕೆಲಸಗಳು, ಕಷ್ಟಗಳು ಎಲ್ಲ ಆವತ್ತೇ ಪರಿಚಯ ಆಗಿತ್ತು.
ಅಂದ್ರೆ ನಿಮಗೆ ಮೊದಲಿನವರೊಂದು ಬೆಂಬಲ ಇತ್ತಿರ್ಬೋದು, ಅಂದ್ರೆ ಒಂದು
ಬೆಂಬಲ ಇತ್ತು, ಬೆಂಬಲ ಇತ್ತು. ಮತ್ತೆ ನಾವು ನಮ್ಮ ಸಹೋದ್ಯೋಗಿಗಳ ಬೆಂಗ ಬೆಂಬಲವನ್ನು ಸರಿಯಾಗಿ ತೆಕ್ಕೊಂಡು ಹೋದ್ರೆ ನಮ್ಗೆ ಯಾವ ಸಮಸ್ಯೆ ಇಲ್ಲ.
ಸಮಸ್ಯೆ
ಒಂದು ಕಡೆಯಲ್ಲಿ ನಾವು ಹೆತ್ತವರೊಟ್ಟಿಗೆ ಒಂದು ಒಳ್ಳೆಯ ಬಾಂಧವ್ಯ ಬೆಳೆಸಬೇಕು.
ಹ್ಮ್, ಬಾಂಧವ್ಯ ಬೇಕು. ಹ್ಮ್.
ಏಡೆಡ್ ಶಾಲೆ ಕಾರಣ ಮ್ಯಾನೇಜರ್ ಒಂದಿಗೆ ಒಂದು ಬಾಂಧವ್ಯ ಬೆಳೆಸಬೇಕು, ಊರಿನವರ ಸಹಕಾರ ಬೇಕು, ಮತ್ತೆ ನಮ್ಮ ಶಿಕ್ಷಣಾಧಿಕಾರಿಗಳು ಅಂತವರ ಸಹಕಾರ ಅದು ಕೂಡ ಬೇಕು.
ಬೇಕು, ಊರಿನವರ ಸಹಕಾರ ಕೂಡ. ಹ್ಮ್, ಅವರದ್ದು ಕೂಡ. ಹ್ಮ್.
ಹಾಗೆ ಎಲ್ಲರನ್ನೂ ಒಂದು ಜೊತೆ ಸೇರಿಸಿ ಹೋದ್ರೆ ನಮಗೆ ದೊಡ್ಡ ಕಷ್ಟ ಹೇಳುವಂತದ್ದೇನಿಲ್ಲ.
ಹೌದು. ಹ್ಮ್.
ಹಾಗೆ ನಂತರ ಏನಾಯ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಮುಖ್ಯೋಪಾಧ್ಯಾಯರ ಐದು ತಿಂಗಳ ರಜೆ ತೆಗೆದರು, ಅವರು ನಿವೃತ್ತಿಯ ಹತ್ರ ಹತ್ರ ಬಂತು.
ಹ್ಮ್.
ಆಗ ಮತ್ತೊಂದು ಟ್ರೈನಿಂಗ್ ಪೀರಿಯಡ್ ಆಯ್ತು, ಸ್ವಲ್ಪ ದೊಡ್ಡ ಮಟ್ಟಿನದ್ದು.
ಹ್ಮ್ ಹ್ಮ್ ಹ್ಮ್.
ಆಗ ಮತ್ತಷ್ಟು ನಾನು ಅದರಲ್ಲಿ ಪಳಗಿದೆ.
ಹ್ಮ್.
ಮತ್ತೆ ಎರಡು ಸಾವಿರದ ಇಪ್ಪತ್ತನೇ ಇಸವಿ ಏ ಏಪ್ರಿಲ್ ಮೂವತ್ತಕ್ಕೆ ಅವರಿಗೆ ರಿಟೈರ್ ಆಯ್ತು.
ಹ್ಮ್.
ಆ, ಮೇ ಒಂದಕ್ಕೆ ನಾನು ಮುಖ್ಯೋಪಾಧ್ಯಾಯರನ್ನಾಗಿ ಇದು ಪೂರ್ಣಕಾಲಿಕ ಮುಖ್ಯೋಪಾಧ್ಯಾಯ ಅಂತ.
ಜಾಯಿನ್ ಹ್ಮ್ ಹಾಗೆ
ಅದು ಆ ಸಂದರ್ಭಕ್ಕೆ ಇದು ಎಲ್ಲ ಈ ಎರಡು ಸರ್ತಿ ಈ ರೀತಿಯ ಒಂದು ಇದಾದ ಕಾರಣ ಆ ಸಂದರ್ಭದನ್ನು ಸದುಪಯೋಗ ಪಡಿಸಿಕೊಂಡ ಕಾರಣ ನನಗೊಂದು ಅಷ್ಟೊಂದು ಕಷ್ಟ ಅಂತ ಹೇಳುವಂತದ್ದು ಆಗ್ಲಿಲ್ಲ.
ಬೇರೆಯವರು ಬಿಟ್ಟು ಹೋದ ಪೋಸ್ಟ್.
ಮುಖ್ಯ ಅನುಭವ ಸಿಕ್ಕಿದೆ.
ಅಂದ್ರೆ ಅನುಭವ ಸಿಕ್ಕಿದೆ ಅಲ್ಲ, ಅನುಭವವನ್ನು ಅದೇ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಿದ್ದೀರಿ.
ಹೌದು. ಮತ್ತೆ ನನ್ನದೇ ಆದ ಸಿಸ್ಟಮಿನಲ್ಲಿ ನಾನು ಹಿಂದಿನವರನ್ನು ಫಾಲೋ ಮಾಡಿದ್ದೇನೆ.
ಹ್ಮ್. ಹ್ಮ್.
ಆದರೆ ಹೆಚ್ಚಾಗಿ ನಾನು ನನ್ನದೇ ಆದ ಒಂದು ಕ್ರಮದಲ್ಲಿ ಹೆಚ್ಚಾಗಿ ನಾನು ಹೋದ ಕಾರಣ ಅದು ನನಗೆ ಹೆಚ್ಚು ಪ್ರಯೋಜನ ಆಯಿತು ಬಂದಿದೆ.
ನಿಮ್ಮದೇ ಒಂದು ಸ್ವ ಹ್ಮ್. ಅದಲ್ಲಿ ಏನಾದ್ರೂ ಚೇಂಜಸ್ ಶಾಲೆಗೆ ಬಂದಿದೆ?
ಆ ಕಾಲದಲ್ಲಿ ಈಗ ಮೊದಲು ನನ್ನ ಮೊದಲಿನ ಮುಖ್ಯೋಪಾಧ್ಯಾಯರು ಬಹ ಅವರ ಕೈಯಿಂದ ತುಂಬಾ ಕಲ್ತಿದ್ದೆ ನಾನು. ಹತ್ತು ವರ್ಷ ಕಾಲ ಮಾಲಿಂಗೇಶ್ವರ ಮಾಸ್ಟ್ರು ಹೆಡ್ ಮಾಸ್ಟರ್ ಆಗಿದ್ರು.
ಹ್ಮ್ ಹ್ಮ್ ಹ್ಮ್.
ಅವರೊಟ್ಟಿಗೆ ನಾನು ಸೀನಿಯರ್ ಅಸಿಸ್ಟೆಂಟ್ ಆಗಿದ್ದ ಕಾರಣ ಅವ್ರು ಹೊರಗೆ ಹೋಗುವಾಗ ಅದು ಇರುವ ಚಾರ್ಜ್ ನನಗೆ ಇತ್ತು.
ಹ್ಮ್.
ಅದೊಂದು ರೀತಿಯಲ್ಲಿ ಒಂದು ಕಷ್ಟದ ಕಾಲವು ಒಂದು ಟ್ರೈನಿಂಗ್ ಕೂಡ.
ನಿಮಗೆ ಒಳ್ಳೇದೇ,
ಆಗ ಒಂದು ಕಡೆಯಲ್ಲಿ ನಾವು ಸಹೋದ್ಯೋಗಿ ಬಂಧುಗಳ ನೋಡಿ ಕೊಡ್ಬೇಕು, ಇನ್ನೊಂದು ಕಡೆ ಅವರ ಇಬ್ಬರ ಮಧ್ಯದ ಒಂದು ಕೊಂಡಿಯಾಗಿರ್ತದೆ ಆ ಟೈಮ್ ಸಂದರ್ಭದಲ್ಲಿ.
ಒಂದು ಸಹಕಾರ ಕೂಡ. ಹೌದು. ಯಾವ ರೀತಿಯಲ್ಲಿ ಇರ್ಬೇಕನ್ನೋದು ನಿಮಗೆ ಗೊತ್ತಾಗ್ತದೆ.
ಹೌದು. ಹಾಗೆ ನಮ್ಮದೇ ಆದ ಸ್ವಂತ ತೀರ್ಮಾನ ಆ ಸಂದರ್ಭದಲ್ಲಿ ತೆಗೆದುಕೊಳ್ಳಿಕ್ಕೆ ಆಗುತ್ತಾ ಅದು ಇರಲಿಲ್ಲ.
ಹೌದು. ಇಲ್ಲ. ಹ್ಮ್.
ಮುಖ್ಯೋಪಾಧ್ಯಾಯರ ಆಜ್ಞೆಯನ್ನು ಪಾಲಿಸ್ಬೇಕಾಗ್ತಿತ್ತು.
ಹ್ಮ್.
ಹಾಗೆ ಅದ ಒಂದು ಟ್ರೈನಿಂಗ್ ಪೀರಿಯಡ್ ದೊಡ್ಡ ಟ್ರೈನಿಂಗ್ ಪೀರಿಯಡ್ ಸಿಕ್ಕಿದೆ.
ಆ ಸಮಯದಲ್ಲಿ ನಿಮಗೆ ಏನಾದ್ರೂ ಬೇಸರ ಆಗಿದೆ ಹಾಗೆಲ್ಲ ಅಂದ್ರೆ?
ಬೇಸರ ಅಂತ ಹೇಳುವಂತದ್ದೇನಿಲ್ಲ ಹೇಳಿದ್ರೆ ಸ್ವಂತ ನಿರ್ಧಾರಗಳನ್ನ ಆ ಸಮಯದಲ್ಲಿ ತಕೊಂಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ.
ಅಂದ್ರೆ ನಿಮ್ಮ ಮನಸ್ಸಲ್ಲಿ ಇರ್ಬೋದು, ನಾ ಹೀಗೆ ಮಾಡಿದ್ರೆ ಹೀಗೆ ಆಗ್ತಿತ್ತು.
ಆ ಕೆಲವೊಂದು ಸಂದರ್ಭದಲ್ಲಿ ಅಂತದ್ದು ಆದದ್ದುಂಟು.
ಹ್ಮ್. ಆಗ ನಿಮಗೆ ತಗೊಳ್ಳಿಕ್ಕೆ ಆಗುದಿಲ್ಲ ನಿರ್ಧಾರ.
ಆ ನಿರ್ಧಾರಗಳನ್ನು ನಮಗೆ ತೆಕ್ಕೊಳ್ಳಿಲ್ಲ, ಅವರ ಮೇಲಿನವರ ಇದಕ್ಕೆ ನಾವು ಕೇಳಿಕೊಂಡು ಅವರು ಹೇಳಿದಾಗೆ ಇರುವಂತದ್ದಾಗಬೇಕು.
ಆಗ ಒಂದು ಸ್ವಲ್ಪ
ಮತ್ತೆ ನಮ್ಮ ಕಾಲ ಬರುವಾಗ ಅಂತದ್ದನ್ನು ಏನು ಬದಲಾವಣೆ ಮಾಡ್ಬೇಕಿತ್ತು ಮಾಡಿದ್ದೆ.
ಮಾಡಿದೆ.
ಮತ್ತೆ ಈ ಸ್ಟಾಫ್ ಮೀಟಿಂಗ್ ಮತ್ತೊಂದು ಮಾಡುವಾಗ ಎಲ್ಲರ ಅಭಿಪ್ರಾಯ ಕೇಳ್ತಿದ್ದೆ. ಕೊನೆಯ ನಿರ್ಧಾರ ನಾನೇ ಮಾಡ್ತಾ ಇದ್ದೆ.
ಅಂದ್ರೆ ಆ ಟೈಮಲ್ಲಿ ಇದ್ದ ಮಕ್ಕಳಿಗೂ ಈಗಿನ ಮಕ್ಕಳಿಗೆ ಏನಾದ್ರು?
ಆವತ್ತಿನ ಕಾಲದಲ್ಲಿ ಅಂತ ಹೇಳಿದ್ರೆ ಮಕ್ಕಳಿಗೆ ನಮ್ಮ ಅಧ್ಯಾಪಕರು ಅಂತ ಹೇಳುವ ಒಂದು ಗೌರವ ಇತ್ತು, ಒಂದು ಸ್ವಲ್ಪ ಹೆದರಿಕೆ ಇತ್ತು.
ಹೌದು.
ಈಗ ಸ್ವಲ್ಪ ನಾವೇನು ಹೇಳುದು ಹೇಳಿದ್ರೆ, ಭಯ ಇದ್ರೆ ಮಾತ್ರ ವಿದ್ಯೆ ಆರಂಭ ಅಂತ ಹೇಳುವಂತ ಒಂದು ಇದು ಮಾತುಂಟು.
ಹ್ಮ್.
ಆಗ ಸ್ವಲ್ಪ ನಮಗೆ ಭಯ, ಒಂದು ಭಕ್ತಿ ಎಲ್ಲ ಇದ್ರೆ ಮಾತ್ರ ನಮಗೆ ಅದನ್ನು ಆ, ಹೆಚ್ಚು ಈ ಗೌರವ ಅದು ಉಂಟು.
ಭಯಕ್ಕಿಂತಲೂ ಒಂದು ಗೌರವ, ಗೌರವ ಅಂತ ಹೇಳಿ. ಹ್ಮ್.
ಆಗ ಇದೆಲ್ಲ ಇದು ಒಂದು ಭಕ್ತಿ ಬೇಕು ಅದರೊಟ್ಟಿಗೆ ಅದೆಲ್ಲ.
ಹ್ಮ್. ಭಕ್ತಿ ಅಂದ್ರೆ ದೇವರ ಸ್ಥಾನದಲ್ಲಿ ನೋಡ್ಕೊಳ್ಬೇಕು.
ಆ, ಆ. ಆಗ ಆ ಗುರು ಅಂತ ಹೇಳುವ ರೀತಿಯ ನೋಡಿಕೊಳ್ಳುವ ಒಂದು ಇದಿತ್ತು. ಈಗ ತಂದೆ ತಾಯಿ ಮೊದಲ ಗುರು ಅಂತ ಹೇಳುವಂತದ್ದು ಇರುವಂತದ್ದು, ನಂತರದ್ದು ಗುರುಸ್ಥಾನದಲ್ಲಿರುವ ಅಧ್ಯಾಪಕರು ಬರುವಂತದ್ದು.
ಹೌದು ಹೌದು.
ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮ ಹಳ್ಳಿಯ ಶಾಲೆಯಲ್ಲಿ ತಂದೆ ತಾಯಿಗಳಿಂದಲೂ ಹೆಚ್ಚು ಆ, ಸ್ಥಾನ ಗು- ಗುರುವಿಗೆ ಉಂಟು ಅಂತ ಹೇಳಿದ್ರೆ, ಹಾ ಹೇಳಿದ್ರೆ ಹಳ್ಳಿಯಲ್ಲಿ ಈಗ ಮಕ್ಕಳೆಲ್ಲ ಹೆತ್ತವರು ಆ ಕಾಲದವರು ವಿದ್ಯಾವಂತರಲ್ಲ, ಶಾಲೆಗೆ ಹೋದಲ್ಲಿ ಹೆಬ್ಬೆಟ್ಟಾಕುವಂತವ್ರು ಅಂತವರು ಹೆಚ್ಚಿದ್ದದ್ದು.
ಹ್ಮ್. ಹೌದು. ನಾವಾದ್ರೂ ಕೂಡ ಅದೇ ರೀತಿ ಅಲ್ಲ ಇರುದು. ಹೌದು. ಹೌದು.
ಅವರು ಆ, ಬಂದು ಶಾಲೆ ಮಾಸ್ಟರ್ ಬಾಲೆಯನ್ನು ಕೊಂಡೊತ್ತು ಈರನ್ನ ಶಾಲೆ ಇಟ್ಟು ಬಿಡುತ್ತೆ, ನಾಣ ಈರೇ ಕಲ್ಪೋ ಎಂಚ ಬೋಡ ಅಂಚೆ ಮಾಡ್ಬೋಡು ಅಂತ ಹೇಳಿ ಹೇಳುವ ಕಾಲದಲ್ಲಿ ಆ ಹೇಳುವಂತ ರೀತಿಯದ್ದು.
ಹ್ಮ್. ಈರೆಂಚ ಬೋಡನ ಮಲ್ಪುಲೆ. ಹ್ಮ್. ನನ್ನ ಈರೇ ತೂಡು ಬಂಡ. ಹ್ಮ್.
ಆಗ ಬೈಯುವುದೋ ಬಡಿಯುವುದೋ ಪ್ರತಿಯೊಂದೊಂದು ಮನೆಯಲ್ಲಿ ಹೇಳುವಂತದ್ದನ್ನು ಕೂಡ ನಾವು ಹೇಳಬೇಕಾದ ಸಂದರ್ಭ ಇತ್ತಂತ ಕಾಲದಲ್ಲಿ.
ಹ್ಮ್.
ಈಗ ನಾನು ನಿವೃತ್ತಿ ಹೊಂದುವ ಕಾಲಕ್ಕಾಗುವಾಗ ಏನಾಗಿದೆ ಅಂತ ಹೇಳಿದ್ರೆ, ಹೆತ್ತವರು ಅಂತ ಹೇಳಿದ್ರೆ ಒಂದು ಕಡಿಮೆ ಪಕ್ಷ ಒಂದು ಎಂಟನೇ ಕ್ಲಾಸು ಹತ್ತನೇ ಕ್ಲಾಸು ಕಲ್ತವರಾಗಿತ್ತು.
ಕಲ್ತ್ ಎಜುಕೇಶನ್ ಸ್ವಲ್ಪ.
ಆಗ ಅವರಿಗೆ ಶಿಕ್ಷಣ ಯಾವ ರೀತಿ ಬೇಕು ಮಕ್ಕಳಿಗೆ ಅಂತ ಹೇಳುವಂತದ್ದಿತ್ತು.
ಹ್ಮ್.
ಈಗ ಉದಾಹರಣೆಗೆ ಸ್ನಾನ ಮಾಡಿ ಬರುವುದು, ಮಕ್ಕಳನ್ನು ಉಗುರು ತೆಗೆಸಿ ಬರುವಂತದ್ದು, ಒಂದು ಕ್ಲೀನಿನೆಸ್, ಇದೆಲ್ಲ ಮಕ್ಕಳಿಗೆ ಶಾಲೆಗೆ ಕಳಿಸುವಾಗ ಅಂತ ಮನೋಭಾವ ಇತ್ತು.
ಹ್ಮ್. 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 ಹ, ಹೌದು. ಅಂದ್ರೆ ಹಿಂದೆಲ್ಲ ಆ ರೀತಿ ಅಂದ್ರೆ ಅವರಿಗೆ ಅನುಭವ ಅಂದ್ರೆ ಎಲ್ಲರಿಗೂ ಈಚೆ ಕೆ- ಕೂಲಿ ಕೆಲಸಕ್ಕೆ ಅಂತವ್ರು ಹೋಗುವ ಮಕ್ಕಳು.
ಆ ಹಿಂದೆ ಹಾ ಹೌದು. ಮತ್ತೆ ಮೂರೊತ್ತು ಊಟಕ್ಕೆ ಗತಿ ಇಲ್ಲದ ಮಕ್ಕಳು ಆವತ್ತು ಬರ್ತಾ ಇದ್ರು.
ಗತಿಲ್ಲದವರು ಹೌದು. ಹ್ಮ್.
ಈಗ ಎಲ್ಲ ಈಗ ಕೂಲಿ ಒಂದು ಸ್ವಲ್ಪ ನಾನ್ನೂರು ಐನೂರು ರೂಪಾಯಿ ಸಂಬಳದಿದ್ದೆ ಸಿಕ್ಕುವ ಕಾರಣ ಏನಾಗ್ತದೆ ಅಂತ ಹೇಳಿದ್ರೆ, ಅವರಿಗೆ ಒಂದು ಇದ್ದ ಮಟ್ಟಿಗೆ ಆಹಾರ ಅದು ಇದೆಲ್ಲ ಇರುವಂತಹದ್ದು, ಡ್ರೆಸ್ ಎಲ್ಲ ತೆಗೆದುಕೊಡುವಂತ ಹೆತ್ತವರು ಬದಲಾಗಿದ್ದಾರೆ ಅದನ್ನು ಕೂಡ.
ಹ್ಮ್. ಸಂಬಳ ಉಂಟಲ್ಲ. ಇದ್ದ ಮಟ್ಟಿಗೆ ಒಂದು ಕ್ಲೀನ್ ಆಗಿ. ಹ್ಮ್. ಹೌದು. ಹ್ಮ್.
ಆಗ ಆ ರೀತಿಯ ವ್ಯತ್ಯಾಸ ಬಂದಿದೆ. ಮತ್ತೆ ಮನೆಯಲ್ಲಿ ಕೂಡ ಹಾಗೆ ಹೋಮ್ ವರ್ಕ್ ಮಾಡಬೇಕು ಮಕ್ಕಳು, ಆ, ಶಾಲೆಯಲ್ಲಿ ಕೊಟ್ಟ ಕೆಲಸಗಳನ್ನು ನಿರ್ವಹಿಸಬೇಕು, ಇದೆಲ್ಲ ಹೇಳಿಕೊಡುವಂತ ಒಂದು ಸ್ಥಿತಿಯ ಮಕ್ಕಳನ್ನು ನಾವು ಪಡೆದಿದ್ದೇವೆ.
ಹ್ಮ್.
ಅಷ್ಟು ಬದಲಾವಣೆ ಆಗಿದೆ. ಆ ಹಿಂದಿನ ಮಕ್ಕಳಿಗೆ ನಾವು ಬೋಧನೆಗಳನ್ನು ಲೆಕ್ಕದಿಂದ ಹೆಚ್ಚು ಕೊಡಬೇಕಿತ್ತು. ಹೇಳಿದರೆ ಹೇಳುವಂತದ್ದು ಕೆಲವೊಮ್ಮೆ ಸಂದರ್ಭದಲ್ಲಿ ಪೆಟ್ಟು ಅದು ಇದೆಲ್ಲ ಸ್ವಲ್ಪ ಹೆಚ್ಚು ಕೊಡಬೇಕಾದಂತದ್ದು ಇದ್ದದ್ದು.
ಹೌದು, ಅಂದ್ರೆ ತಲೆಗೆ ಹತ್ತುದಿಲ್ಲ. ಈಗಿನ ಕಾಲದಲ್ಲಿ ಪೆಟ್ಟಿಲ್ಲ.
ಈಗಿನ ಕಾಲದಲ್ಲಿ ಅದಿಲ್ಲ. ಯಾ- ಅವತ್ತು ಪೆಟ್ಟು ಕೊಡುದು ಅಂತ ಹೇಳಿದ್ರೆ ಒಂದು ರೀತಿಯ ತಪ್ಪೇ. ಆದ್ರೆ ಏನಾಗ್ತದೆ, ಅವರ ತಿದ್ದಿ ಇದಕ್ಕೆ ಹಳ್ಳಿಯ ಮಕ್ಕಳಾದ ಕಾರಣ ಮನೆಯಲ್ಲಿ ಅವರಿಗೆ ಬೆತ್ತದಲ್ಲಿ ಇದರಲ್ಲಿ ಹೊಡೆದು ಪೆಟ್ಟು ತಿಂದ ಅಭ್ಯಾಸ ಇರುವಂತ ಮಕ್ಕಳು, ಅವರನ್ನು ಕಂಟ್ರೋಲ್ ಮಾಡೋದು ಅಂತ ಹೇಳಿದ್ರೆ ಮತ್ತು ಕಷ್ಟ.
ಹ್ಮ್.
ಮತ್ತೆ ಇನ್ನು ಹೇಳಿದ್ರೆ ಈ ಮರ ಹತ್ಲಿಕ್ಕೆ ಹೋಗುದು, ಆ, ಹುಳಿ ಕೊಯ್ಲಿಕ್ಕೆ ಹೋಗುದು, ಮಾವಿನ ಹುಳಿ ಕೊಯ್ದು ಹತ್ರ ಹೋಗುದು, ಕಳ್ಳತನದ ಆ ರೀತಿಯ ಸ್ವಭಾವದ ಮಕ್ಕಳು ಆ ಕಾಲದಲ್ಲಿ ತುಂಬಾ ಜಾಸ್ತಿ ಇತ್ತು.
ಹ್ಮ್. ಹ್ಮ್. ಹತ್ತಿರದ ಮ ಶಾಲೆ ಹತ್ತ ಸಮೀಪದ ಮರಗಳಿದ್ರೆ ಅದನ್ನು ಕದಿಲಿಕ್ಕೆ ಹೋಗುದು. ಹೌದು. ಇತ್ತು ಇತ್ತು.
ಈಗಿನ ಕಾಲದ ಮಕ್ಕಳಿಗೆ ಅಂತ ಚೇಷ್ಟೆಗಳಿಲ್ಲ.
ಅಂದ್ರೆ ಇಲ್ಲ.
ಅಂತ ಚೇಷ್ಟೆಗಳಿರುವಂತ ಮಕ್ಕಳು ಇವತ್ತಿಲ್ಲ.
ಹ್ಮ್.
ಇವತ್ತಿಗೆ ಮಕ್ಕಳಿಗೆ ಈಗ ಒಬ್ಬನ ಪೆನ್ ತೆಗೆಯುದು, ಕಡ್ಡಿ ತೆಗೆಯುದು ಅಂತ ಕಂಪ್ಲೇಂಟ್ ಕೂಡ ಇಲ್ಲ.
ಹ್ಮ್. ಹ್ಮ್. ಮೊದ್ಲೆಲ್ಲ ಅದೇ ಅಂದ್ರೆ ಬಹುಶಃ ಇದು ಮಾಡ್ತಿದ್ದದ್ದು ಅಂದ್ರೆ ಅವರಲ್ಲಿ ಇಲ್ಲದಾಗ ಇನ್ನೊಬ್ಬರ ವಸ್ತುವನ್ನು ತೆಗೀತಾ ಇದ್ದದ್ದು.
ಅವರ ಕೈಯಲ್ಲಿ ಇಲ್ಲದಾಗ ಅವರಿಗೊಂದು ಆಕರ್ಷಣೆ ಇತ್ತದು ಬೇರೊಂದು ಇದರಲ್ಲಿ.
ಆಕರ್ಷಣೆ ಅಂದ್ರೆ ಮೊದ್ಲಿಗೆ ಆ ಒಂದು ಒಬ್ಬರಲ್ಲಿ ಇದ್ದದ್ದು ಇನ್ನೊಬ್ಬರಲ್ಲಿ ಇರುದಿಲ್ಲ. ಈಗ ಒಬ್ಬರಲ್ಲಿ ಇದ್ದದ್ದು ಇನ್ನೊಬ್ಬರಲ್ಲಿ ಇರ್ತದೆ ಮಕ್ಕಳಲ್ಲಿ.
ಹೌದು, ಆಗ ಆ ಒಂದು ವ್ಯತ್ಯಾಸ ಒಂದು. ಮತ್ತೆ ಆವತ್ತಿನ ಮಕ್ಕಳು ನಡ್ಕೊಂಡೇ ಶಾಲೆಗೆ ಬಂದವರು ಎಲ್ಲರೂ ಕೂಡ.
ಹ. ಹೌದು.
ಇವತ್ತು ವಾಹನದಲ್ಲಿ ಬರುವ ಮಕ್ಕಳು ಇದ್ದಾರೆ, ಅಪರೂಪದಲ್ಲಿ ಕೆಲವು ಮಕ್ಕಳು ಇದ್ದಾರೆ ಅಷ್ಟೇ ಹೊತ್ತರೆ.
ಹೌದು. ಹೌದು.
ಈಗ ಶಾಲೆಯಲ್ಲಿ ಆವತ್ತು ವಾಹನವೇ ಇರಲಿಲ್ಲ, ರಿಕ್ಷಾ ಆಯ್ತು, ಜೀಪ್ ಆಯ್ತು, ಸ್ಕೂಲ್ ಬಸ್, ಹಾಗೆ ವಾಹನದಲ್ಲಿ ಬರುವ ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ ಇವತ್ತು.
ಹೌದು. ಅಲ್ಲ, ಅಂದ್ರೆ ಶಾಲೆಗಳಲ್ಲಿ ಅಧ್ಯಾಪಕರು ಇರ್ತಾರಲ್ಲ, ಅವರಿಗೆ ಏನಾದ್ರೂ ಸಮಸ್ಯೆಗಳನ್ನು ಕಂಡು ಬರ್ತಾವ ಅಂದ್ರೆ ಪೇರೆಂಟ್ಸಿನಿಂದಾಗ್ಲಿ ಅಥವಾ ಹೊರಗಿನ ಅವರಿಂದಾಗ್ಲಿ, ಅದನ್ನು ಯಾವ ರೀತಿಯಲ್ಲಿ ಎದುರಿಸಬಹುದು?
ಹೌದು, ಕೆಲವು ಅದು ಅದನ್ನು ನಾವೊಂದು ಸಮತೋಲನದಿಂದ ನಾವು ಸರಿ ಮಾಡಿಕೊಂಡು ಹೋಗ್ಬೇಕಷ್ಟೆ. ಈಗ ಕೆಲವು ಮಕ್ಕಳಿಗೆ ಏ, ತಂದೆ ತಾಯಿಗಳಿಗೆ ಏನಾಗಿದೆ ಅಂತ, ಅವರ ಮಕ್ಕಳು ದೇವರಾಗಿರುವಂತವರು, ಅವರನ್ನು ಚಂದಕ್ಕೆ ನೋಡಿಕೊಳ್ಬೇಕು, ಅವರಿಗೆ ಬೈಬಾರ್ದು, ಹೊಡಿಬಾರ್ದು, ಜೋರು ಮಾಡಬಾರ್ದು.
ಹ್ಮ್. ಹ್ಮ್.
ಆಗ ಅವರು ತಪ್ಪು ಮಾಡಿದ್ದನ್ನು ಕೂಡ ಸಹಿಸಬೇಕಾದ್ದು ಅಧ್ಯಾಪಕ ಅಥವಾ ಟೀಚರ್ ಮಾಡಬೇಕಾಗ್ತದೆ, ಶಿಕ್ಷಕಿ.
ಹ್ಮ್. ಹ್ಮ್.
ಇನ್ನೊಂದು ಹೇಳಿದರೆ ಕೆಲವು ಹೆತ್ತವರು ನನ್ನ ಮಗನಿಗೆ ಬೈಬೋದು, ಹೊಡಿಬೋದು, ಜೋರು ಮಾಡ್ಬೋದು, ಹೇಗಾದ್ರೂ ಮಾಡಿ ನೀವು ಕಲಿಸ್ಬೇಕು ಅಂತ ಹೇಳುವಂತದ್ದು ಮತ್ತೊಂದು ತರದ ಪೇರೆಂಟ್ಸ್.
ಹ್ಮ್. ಹ್ಮ್. ಹೌದು.
ಇನ್ನು ಎರಡು ಅಲ್ಲದೆ ಜೋರು ಮಾಡಿ ಬೈರಿ, ಇನ್ನು ಮೈಕೈಗೆ ಅವನಿಗೆ ನೋವಾಗದಾಗೆ ಆ ರೀತಿ ಕಲಿಸ್ಬೇಕು ಅಂತ ಹೇಳುವ ಸಾಮಾನ್ಯ ಹೇಳುವಂತಹದ್ದು ಜನಗಳುಂಟು.
ಹ್ಮ್ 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 ಹ್ಮ್. ಬುದ್ಧಿ ಮಾತು ಹೇಳಿ ಅಂತ. ಹ್ಮ್.
ಹಾಗೆ ಹೀಗೆ ಈ ಹೆತ್ತವರಲ್ಲಿ ತುಂಬಾ. ಮತ್ತೆ ಇನ್ನು ಕೆಲವರು ಮನೆಯಲ್ಲಿ ಈ ದುರ್ವ್ಯಸನಗಳಿರ್ತದೆ, ಕಳ್ಳು ಕುಡಿಯುವಂತದ್ದು, ಬೀಡಿ ಎಳೆಯುವಂತದ್ದು, ಸಿಗರೇಟ್ ಎಳೆಯುವಂತದ್ದು, ಮತ್ತೆ ಅಂತದ್ದು ಇಲ್ಲಿ ಜಾಸ್ತಿ.
ಹೌದು. ಹ್ಮ್ ಹ್ಮ್. ಹ್ಮ್.
ಮತ್ತೆ ಈ ಈಗಿನ ಕಾಲದ ಇದು ಎಂತ ಹೇಳ್ತೇವೆ, ಮಾದಕ ವಸ್ತುಗಳ ಪ್ರಯೋಗ ಅಷ್ಟು ನಮ್ಮ ಈ ಊರಿನಲ್ಲಿ ನನಗೆ ಕಾಣ್ಲಿಲ್ಲ ಅಂತ ಹೇಳಿ ನಾನು ಹೇಳುವ.
ಹೌದು. ಅಂದ್ರೆ
ಈ ಕುಂಟಿಕಾನ ಶಾಲೆಯಲ್ಲಿ ನಾನು ಅಂತ ಒಂದು ಮಕ್ಕಳನ್ನು ನಾನು ಹೆಚ್ಚಾಗಿ ಅಂತದ್ದು ಕಂಡು ಬರಲ್ಲ, ಪೇಟೆಗಡೆಗಳಲ್ಲಿ ಜಾಸ್ತಿ ಉಂಟು.
ಪೇಟೆ ಕಡೆಯಲ್ಲಿರುವ ಶಾಲೆಗಳಲ್ಲಿ ಇರ್ಬೋದು, ಅಂದ್ರೆ ಡ್ರಗ್ಸ್ಗಳು ಅಂತದೆಲ್ಲ.
ಹೌದು, ಆಗ ಅವರ ಕೈಯಲ್ಲಿ ದುಡ್ಡಿಲ್ಲ.
ಹ್ಮ್ ಹ್ಮ್.
ಮೈನ್ ಸಂಗತಿ ಅಂತ ಹೇಳಿದ್ರೆ ಎಲ್ಲ ಈಗ ನಮ್ಮ ಇಂಗ್ಲಿಷ್ ಮೀಡಿಯಂ ಶಾಲೆಗಳು, ದೊಡ್ಡ ದೊಡ್ಡ ಶಾಲೆಗೆ ಹೋಗದೆ ಪಾಪ ಉಳ್ದಂತ ಈಗ ಕೂ ಈಗ ಹಿಂದಿನ ಕಾಲದಲ್ಲಿ ಆದ್ರೆ ನಮ್ಮ ಕೃಷಿಕರ ಮಕ್ಕಳು ಅವರು ಇವರೆಲ್ಲ ಬರ್ತಾ ಇದ್ರು.
ಹೌದು. ಹ್ಮ್. ಹ್ಮ್. ಹೌದು.
ಇವತ್ತೇನಾಗಿದೆ, ಎಲ್ಲರೂ ಸ್ವಲ್ಪ ಕೈಯಲ್ಲಿ ದುಡ್ಡಿದ್ದವನಾಗಿದೆ ಅಂತ ಹೇಳಿದ್ರೆ ದೊಡ್ಡ ಕಾನ್ವೆಂಟ್ಗಳು, ಇಂಗ್ಲಿಷ್ ಮೀಡಿಯಂ ಶಾಲೆಗಳು ಅಥವಾ ಆ ರೀತಿಗೆ ಕಳಿಸ್ತಾರೆ, ಮನೆಗೆ ಅವರಿಗೆ ವಾಹನ ಬರ್ತದೆ.
ಶಾಲೆಗೆ ಹಾಕ್ತಾರೆ. ಹೌದು.
ಆಗ ಏನಾಗ್ತದೆ ಹೇಳಿದ್ರೆ ನಮ್ಮಲ್ಲಿ ಬರುವಂತದ್ದು ಬಡವರ ಮಕ್ಕಳು, ಅವರಿಗೆ ಇಂಥದ್ದು ಈ ಮಾದಕ ವಸ್ತುಗಳಿಗೆ ಖರ್ಚು ಮಾಡ್ಲಿಕ್ಕೆ ದುಡ್ಡು ಕೊಡುವವರು ಯಾರಿಲ್ಲ.
ದುರಭ್ಯಾಸ ಬರ್ಲಿಕ್ಕಿಲ್ಲ. ಹ್ಮ್. ಹ್ಮ್.
ಹಾಗಾದ ಕಾರಣ ಅದೊಂದು ಸಂತೋಷ ನನಗೆ ಉಂಟು, ಯಾವುದು ಹಳ್ಳಿ ಮಾದಕ ವಸ್ತು ವ್ಯಸನಿಗಳು ಇಲ್ಲ ಅಂತೇಳಿ ಹೇಳ್ಬೋದು, ಹಳ್ಳಿ ಹಳ್ಳಿ ಹಳ್ಳಿಗಳಲ್ಲಿ ಇಲ್ಲ ಅಂತೇಳಿ ಹೇಳ್ಬೋದು.
ಈ ಶ- ನಮ್ಮ ಶಾಲೆಯಲ್ಲಿ ಹಳ್ಳಿ ಶಾಲೆಗಳಲ್ಲಿ ಕಂಡು ಬರುವುದಿಲ್ಲ. ಹೌದು. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ನಾವು ಪೇರೆಂಟ್ಸ್ಗಳು ಕೊಡದೆ ಹಣ ಕೊಡದೆ ಇರುವುದು.
ಹೌದು, ಹಣ ಕೊಡದೆ ಇರುದು, ಅವರ ಕೈಗೆ ದುಡ್ಡು ಸಿಕ್ಕುದಿಲ್ಲ.
ದುಡ್ಡು ಸಿಗ್ಬಾರ್ದು.
ಒಂದು ಈಗ ಬೀಡಿ ಸಿಗರೇಟ್ ಕೆಲವೊಮ್ಮೆ ಮನೆಯಲ್ಲಿ ಇಡುವಾಗ ಕೆಲವೊಮ್ಮೆ ಇರಬಹುದು, ಅಥವಾ ಸಣ್ಣ ಕೆಲವೊಮ್ಮೆ ಕಳ್ಳು ಆ ಈ ಇದು ಕಳ್ಳು ಕುಡಿಯುವ ಆ ಟೈಪಿನದ್ದು ಬಹಳ ರೇರ್, ಬಹಳ ರೇರ್.
ಅಕ್ಕ ಕದ್ದು ಎಳಿತಾರೆ ಆಗಿರ್ಬೋದು. ಅದರಿಂದಲೇ ಶುರು ಮಾಡುದಲ್ಲ ಮಕ್ಕಳು. ಹ. ಹೌದು. ಹ್ಮ್, ಹೌದು.
ಹಾಗೆ ಅಂತದ್ದಲ್ಲಿ ನಮ್ಮ ಶಾಲೆಗಳೇ ಮೇಲು ಅಂತೇಳಿ ಕಾಣ್ತದೆ ನನಗೆ ಈಗ ಆಧುನಿಕತೆಗೆ ಹೋಲಿಸಿದ್ರೆ.
ಹೌದು.
ಪ್ಲಸ್ ಅಲ್ಲಲ್ಲಿ ಶಾಲೆಗಳಲ್ಲಿ ಈಗ ನಾವು ಕೇಳ್ತಾ ಇರ್ತೇವಲ್ಲ, ಶಾಲೆಗಳಲ್ಲಿ ಯಾವ ರೀತಿಯಲ್ಲಿ ಮಕ್ಕಳ ದುರಭ್ಯಾಸಕ್ಕೆ ಸಿಕ್ಕಿ ಹಾಳಾಗ್ತಾ ಇದ್ದಾರೆ.
ಹೌದು ಹೌದು. ಮತ್ತೆ ಇನ್ನೊಂದು, ಈ ಇವತ್ತಿನ ಈ ಮೊಬೈಲು ವಿಡಿಯೋ ಅಂತದ್ದು ದೊಡ್ಡ ಮಟ್ಟಿಗೆ ಅಂತ ಕಂಪ್ಲೇಂಟುಗಳು ಹಳ್ಳಿ ಶಾಲೆಗಳಿಗೆ ಇಲ್ಲ.
ಹ್ಮ್.
ಯಾಕಂತ ಹೇಳಿದ್ರೆ ತಂದೆ ತಾಯಿಗಳಿಗೆ ಅದನ್ನು ನೋಡ್ಲಿಕ್ಕೆ ಗೊತ್ತಿಲ್ಲ.
ಹೌದು,
ಅಪರೂಪದಲ್ಲಿ ಉಂಟು. ಇವತ್ತಿನ ಈ ಇತ್ತೀಚಿನ ನಾಲ್ಕೈದು ವರ್ಷದಲ್ಲಿ ನಮ್ಮ ಕೊರೋನಾ ಸಮಯದಿಂದ ಅದು ಹೆಚ್ಚಾಗಿದೆ, ಇಲ್ಲ ಅಂತ ಹೇಳುದಿಲ್ಲ ನಾನು.
ವೈಜ್ಞಾನಿಕ ಯುಗ. ಹ್ಮ್. ಹೌದು, ಕೊರೋನಾ ಕ್ಲಾಸ್ ಶುರು ಮಾಡಿ.
ಆಗ ಅಂತ ಒಂದು ಸಂದರ್ಭವನ್ನು ನೋಡುವಂತದ್ದಾಗ್ಲಿಲ್ಲ. ನಮ್ಮ ಏಳನೇ ಕ್ಲಾಸಿನ ಮಕ್ಕಳು ಅಂತ ಹೇಳಿದ್ರೆ ಒಂದು ಹದಿಹರೆಯಕ್ಕೆ ಬರುವಂತ ಟೈಪಿನ ಮಕ್ಕಳಿರ್ತಾರೆ, ಅವರಲ್ಲಿ ಒಂದು ಆ ಚೇಂಜಸ್ ಸಣ್ಣಕ್ಕೆ ಬರ್ಲಿಕ್ಕೆ ಬರುತ್ತೆ. ಮತ್ತೆ ಕೆಲವು ಹಿರಿಯರು, ಅಣ್ಣಂದಿರು ಮತ್ತೆ ದೊಡ್ಡ ಮಕ್ಕಳು ಸ್ವಲ್ಪ ಸ್ವಲ್ಪ ಅವರಿಗೆ ಏನೆಲ್ಲ ಕೆಟ್ಟದ್ದು ಹೇಳಿಕೊಟ್ಟು ಅಂತ ಅಂತ ನೋಡಿ ಕಲಿಯುವಂತ ಕುತೂಹಲದ ಸಮಯದ ಮಕ್ಕಳಾದ ಕಾರಣ ಅವರು
ಹ್ಮ್. ಅದು ಅದನ್ನು ನೋಡಿ ಕಲಿತಾರೆ ಮಕ್ಕಳು. ಹ್ಮ್. ಅದಕ್ಕಿಂತ ಅವರು ಮನೆಯಲ್ಲಿ ಮಕ್ಕಳಿರುವಾಗ ಆ ರೀತಿ ವರ್ತನೆ ಮಾಡದಿದ್ರೆ ಉತ್ತಮ ಅಲ್ಲ.
ಮಾಡದೇ ಇರುವುದು ಉತ್ತಮ ಅಷ್ಟೇ. ಆ ರೀತಿಯದ್ದು ಈಗ ಇತ್ತೀಚಿನ ವರ್ಷದಲ್ಲಿ ಸ್ವಲ್ಪ ಪ್ರಾರಂಭ ಆಗಿದೆ ಅಂತ ಹೇಳಿ ಹೇಳಬಹುದು.
ಇಲ್ಲ
ಆದರೆ ಮೊದಲದ್ದು ಅದು ಕೂಡ ಇರಲಿಲ್ಲ ಮಕ್ಕಳಿಗೆ, ಏಳನೇ ಕ್ಲಾಸಿನ ಮಕ್ಕಳಿಗೆ ಅದು ಗೊತ್ತಿಲ್ಲ.
ಇಲ್ಲ ಇಲ್ಲ.
ಮತ್ತೆ ಇವತ್ತು ಏನಾಗಿದೆ ಅಂತ ಹೇಳಿದರೆ, ಈಗ ಶಾಲೆಗಳಲ್ಲಿ ಈಗ ಈ ಇದನ್ನು ಹೇಳಿಕೊಡುವಂತ ಹೆಲ್ತ್ ಹೆಲ್ತ್ ಕ್ಲಾಸುಗಳು ಸಿಗ್ತದೆ.
ಹ್ಮ್. ಸಿಗ್ತದೆ.
ಅದರಿಂದ ಗುಣ ಉಂಟು, ಅವಗುಣ ಉಂಟು. ಕುತೂಹಲ ಇಲ್ಲಿ ಗೊತ್ತಿಲ್ಲದ ಮಕ್ಕಳಿಗೆ ಅದನ್ನು ಹೇಳಿಕೊಟ್ಟಾಗೂ ಆಗ್ತದೆ. ಅದರಲ್ಲಿ
ಹೌದೌದು. ಅಂದ್ರೆ ಅದರ ಒಂದು ಎಂತ ಅನುಭವ ಇಲ್ಲದಿದ್ರೆ ಅದನ್ನು ತಿಳ್ಕೊಳ್ಳುವ ರೀತಿಯನ್ನು ಕ್ಲಾಸ್ ಕೊಡ್ತಾರೆ.
ಆ ತಿಳ್ಕೊಳ್ಳುವ ರೀತಿಯ ಇದಾಗ್ತದೆ. ಈಗ ಹುಡುಗಿಯರಿಗೆ ಉದಾಹರಣೆಗೆ ಕೌಮಾರ್ಯ ದೀಪಿಕಾ ಅಂತ ಹೇಳುವ ತರಗತಿಗಳು ಉಂಟು.
ಅಂದ್ರೆ ಕೌಮಾರ್ಯ ಪ್ರಾಯದ್ದು ಹೇಳ್ತಾರೆ. ಹ್ಮ್. ಕ್ಲಾಸ್. ಹೌದು. ಹ್ಮ್. ಹ್ಮ್.
ಆ ಮಕ್ಕಳಿಗೆ ಅದು ಗೊತ್ತೇ ಇರುವುದಿಲ್ಲ,
ಅಂದ್ರೆ ಇದನ್ನು ಅವರ ತಲೆಗೆ ತುಂಬಿಸಿದಾಗೂ ಆಗ್ತದೆ.
ತಲೆಗೆ ತುಂಬಿಸಿದ ರೀತಿಯ ಇದಾಗ್ತದೆ.
ಹೌದು. ವಿಷಯ ಗೊತ್ತಿಲ್ಲ ಅದನ್ನು.
ಆಗ ಗಂಡ ಹುಡುಗರನ್ನು ನೋಡುವಾಗ ಮುಗುಳು ನಗು ಇದು ಮಾಡೋದು, ಅದು ಇದು ತಮಾಷೆ ಮಾಡೋದು, ಅಂತದ್ದೊಂದು ಪ್ರಾರಂಭ ಮಾಡ್ಲಿಕ್ಕೆ ಒಂದು ಅವಕಾಶ ಆಗ್ತದೆ.
ಹ್ಮ್. ಹೌದು ಅದು. ಆ ಕ್ಲಾಸು ಇಂದ ತೊಂದರೆಯುಂಟು, ಉಪಯೋಗವೂ ಉಂಟು, ಎರಡು ಉಂಟಲ್ಲ.
ಎರಡು ಎರಡು ಉಂಟು. ಏನು ಗೊತ್ತಿಲ್ಲದವರಿಗೆ ಈಗ ಪ್ರಾರಂಭ ಹಂತದಲ್ಲಿ ಈ ಹುಡುಗಿಯರಿಗೆ ಏನು ಸಮಸ್ಯೆ ಉಂಟು ಅದನ್ನು ನಿವಾರಣೆ ಮಾಡ್ಲಿಕ್ಕೆ ಮನೆಯಲ್ಲಿ ಹೇಳಿಕೊಡದವರಿಗೆ ಸಹಾಯ.
ಹ್ಮ್, ಹೌದು. ಹ್ಮ್. ಹ್ಮ್, ಅದು ತಿಳ್ಕೊಂಡಾಗೆ ಆಗ್ತದೆ. ಹ್ಮ್, ಹೌದು. ಅದೇ ಕೆಲವಂದ್ರೆ ಆ ಮಕ್ಕ ದೊಡ್ಡ ಆಗು ಏಜಿನ ಮಕ್ಕಳಿಗೆ ಒಂದು ಒಳ್ಳೆ ಕ್ಲಾಸ್, ಅದು ಉತ್ತಮ.
ಹ್ಮ್ ಹೌದು,
ಬೇರೆ ವಿಷಯದಲ್ಲಿ ಅದರಲ್ಲಿ ತೊಂದರೆ.
ಅದರಲ್ಲಿ ತೊಂದರೆ ಉಂಟು. ಅದು ಮಿತಿ ಮೀರಿ ಕೆಲವರು ಹೇಳ್ತಾರೆ, ಅದು ತೊಂದರೆ ಆಗ್ತದೆ.
ಹೌದು, ಕೆಲವರು ಮಿತಿ ಮೀರಿ ಅಂದ್ರೆ ಅದಕ್ಕೆ ಆ, ಈಗಿನ ಇದರಲ್ಲಿ ಜಾಸ್ತಿ ಪ್ರೇರಣೆ ಸಿಗ್ಲಿಕ್ಕೆ ಬೇಕಾಗಿ ಕೂಡ ಆ ಒಂದನ್ನು ಇಲ್ಲದನ್ನು ಆ, ಸೇರಿಸಿ ಹೇಳ್ತಾರಲ್ಲ.
ಪ್ರೇರಣೆ ಸಿಗ್ಲಿಕ್ಕೆ ಅವರಿಗೆ ಅದು ಅದೇನು ಅಂತ ಹೇಳಿ ತಿಳ್ಕೊಳ್ಳುವ ಕುತೂಹಲಕ್ಕೆ ಬರ್ತದೆ.
ಅದೇ ಆ ಕುತೂಹಲ ಇದ್ದೇ ಈಗಿನ ಮಕ್ಕಳಿಗೆ ಅದ.
ಹೌದು, ಆ ರೀತಿಯ ಒಂದು ಸಂದರ್ಭ ಬರುತ್ತೆ.
ಯಾವ ಯಾವ ಬದಲಾವಣೆಗಳನ್ನು ಮಾಡ್ಬೋದು ಅಂದ್ರೆ ಶಾಲೆಗಳಲ್ಲಿ ಈಗ ಮಕ್ಕಳ.
ಶಾಲೆಗಳಲ್ಲಿ ಬದಲಾವಣೆ ಅಂತ ಹೇಳಿದ್ರೆ, ನಾನೀಗ ನಮ್ಮ ಆಧುನಿಕ ಶಿಕ್ಷಣದಲ್ಲಿ ಕಾಣುವಂತದ್ದು ಹಲವು ರೀತಿಯ ಶಿಕ್ಷಣಗಳು ಉಂಟು. ಈಗ ನಮ್ಮ ಹಳ್ಳಿಯ ಮಕ್ಕಳಿಗೆ ಸಿಗುವಂತ ಶಿಕ್ಷಣ ಇದ್ದದ್ದಲ್ಲಿ ಒಂದು ಲೋ ಲೆವೆಲಿನದ್ದು ಅಂತ ಹೇಳುವಂತದ್ದು ಕಾಣುತ್ತದೆ ಇವತ್ತಿನ ಕಾಲದಲ್ಲಿ. ಮತ್ತೀಗ ಸ್ವಲ್ಪ ಪೇಟೆಯಲ್ಲಿ ಇಂಗ್ಲಿಷ್ ಮೀಡಿಯಮು ಶಿಕ್ಷಣ ಅದರಲ್ಲಿ ಒಂದು ರೀತಿಯದ್ದು ಬರ್ತದೆ. ಇನ್ನು ಸಿಲೆಬಸ್ ಬರ್ತದೆ, N C R T syllabus, S C R T syllabus, international syllabus.
ಹೌದು. hmm.
ಆಗ ಇದೊಂದು ದುಡ್ಡಿರುವವರ ಮಾನದಂಡಕ್ಕೆ ಹೊಂದಿಕೊಂಡು ವಿದ್ಯಾಭ್ಯಾಸ ಅಂತ ಹೇಳುವ ಆ ಸ್ಥಿತಿ ಇವತ್ತು ಬಂದಿದೆ. ಇದನ್ನು ಸರ್ಕಾರವೇ ನಿಯಂತ್ರಣ ಮಾಡಬೇಕಷ್ಟೇ. ಎಲ್ಲರಿಗೂ ಒಂದೇ ರೀತಿಯ ಶಿಕ್ಷಣ ಮಾಡುವಂತ, ಈಗ ಬಡವರಿಗಾಗ್ಲಿ ಶ್ರೀಮಂತನಿಗಾಗ್ಲಿ ಸಿಗುವಂತ ಶಿಕ್ಷಣ ಒಂದೇ ರೀತಿಯದ್ದಾಗಬೇಕು ಅಂತ ಹೇಳೋದು ನನ್ನ ಭಾವನೆ.
ಹ್ಮ್.
ಈಗ ಹಳ್ಳಿಯ ಮಗುವಿಗೆ ನಮ್ಮ ಸ್ಟೇಟ್ ಸಿಲೆಬಸ್, ಈಗ ಪೇಟೆಯಲ್ಲಿರುವ ಒಳ್ಳೆ ದುಡ್ಡಿನವನಿಗೆ International C B S, ಈಗ ತರಗತಿಯಲ್ಲಿ ಫ್ಯಾನ್ ಇರ್ಬೋದು, ಎ ಸಿ ಇರುವಂತ ಕ್ಲಾಸಿನಲ್ಲಿ ಕೂತ್ಕೊಳ್ಳೋದು, ಇವನಿಗೆ ಇದು ಯಾವುದು ಇಲ್ಲ, ಸುಕೊಳ್ಳೋದು.
C B S C. ಹೌದು. ಹೌದು. ಹ್ಮ್ ಹ್ಮ್ ಹ್ಮ್. ಸೆಕೆಯಲ್ಲಿ ಕೂತ್ಕೊಳ್ಬೇಕು.
ಆಗ ಅವನಿಗೂ ಕೂಡ ಕಷ್ಟ, ಬಾಕಿ ಇರೋರ್ದು ಇರುವುದು ಅಂತ ಹೇಳುವಂತ ಆ ವ್ಯತ್ಯಾಸ ಗೊತ್ತಾಗುವ ಅದು ತಿಳ್ಕೊಳ್ಬೇಕಾದ ಅಗತ್ಯ ಉಂಟು.
ಮನು ಸರ್ಕಾರ ತಿಳ್ಕೊಳ್ಬೇಕಲ್ಲ.
ಹೇಳಿದ್ರೆ ಆ ದೊಡ್ಡ ಶಿಕ್ಷಣ ಅವರಿಗೆ ಸಿಕ್ಕುವಾಗ ಪಾಪದವರ ಕಷ್ಟವರ ಏನುಂಟು ಅಂತ ಹೇಳುದು ಗೊತ್ತಿಲ್ಲ.
ಹೌದು. ಹ್ಮ್.
ಎ ಸಿಯಲ್ಲಿ ಕೂತು ಅವನಿಗೆ ಒಂದು ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಆಡ್ಲಿಕ್ಕಿಲ್ಲ. ಇತ್ತೀಚೆಗೆ ಒಬ್ರು ನನ್ನ ಹತ್ರ ಹೇಳಿದ್ರು, ಇಷ್ಟು ಶಾಲೆಗಳಲ್ಲಿ ಇಂಡೋರ್ ಸ್ಟೇಡಿಯಂ ಮಾಡಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಬಿಸಿಲಿನಲ್ಲಿ ಆ ಮಕ್ಕಳಿಗೆ ಹೋಗಿ ಕೂತು ಆದ್ಯ ಸದಾ ಮನೆಯಲ್ಲಿ ಎ ಸಿ, ಶಾಲೆಯಲ್ಲಿ ಎ ಸಿ, ಇಲ್ಲಿ ಕಲಿಯೋದು, ಮತ್ತೆ ಅವ ಹೊರಗಡೆ ಆಟ ಆಡೋದು ಅಂತ ಹೇಗೆ.
ಓಪನ್ ಪ್ಲೇಸ್. ಹ್ಮ್. ಹೌದು.
ಆಗ ಈ ಬಿಸಿಲಿನಲ್ಲಿ ಹೋಗುವಂತ ಆ ಒಂದು ಆ ಅವರ ಸತ್ಯವಾಗಿ ಹೇಳಿದ್ರೆ
ಅಂದ್ರೆ ಅಂದ್ರೆ ಈ ಇಂಥ ಶಾಲೆ ಇದ್ದ ಕಾರಣವೆಲ್ಲ ಮನೋವೈಕಲ್ಯ ಕೆಲವರಿಗೆ, ಅಂದ್ರೆ ಪುಸ್ತಕದ ಬದನೆಕಾಯಿ ಅಂತ, ಅಂದ್ರೆ ಓದಿದ್ದು ಮ- ಅಲ್ಲಿ ಹೇಳಿದ್ದು ಮಾತ್ರ ಅಲ್ಲ, ಹೊರಗಿನ ಜನರಲ್ ನಾಲೆಜ್ ಅವರಿಗೆ ಬರುವುದಿಲ್ಲ.
ಕಾರಣ ಆಗ್ತದೆ, ಬರುವುದೇ ಇಲ್ಲ. ಮತ್ತೆ ಇವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲಿಯೂ ಬಿಸಿಲಿಗೆ ಹೋಗುವ ಅಭ್ಯಾಸ ಇಲ್ಲ, ಅವರ ಆರೋಗ್ಯ ನಶಿಸ್ತದೆ ಅಂತ ಹೇಳುವುದನ್ನು ಹೆತ್ತವರು ಸರ್ಕಾರ ಇಬ್ರು ತಿಳ್ಕೊಳ್ಬೇಕು. ಈಗ ಹಳ್ಳಿ ಮಕ್ಕಳು ಮಣ್ಣಿನಲ್ಲಿ ಬಿದ್ದರೂ ಅವರಿಗೆ ಏನಾಗುದಿಲ್ಲ.
ಹೌದು, ಏನಾಗುದಿಲ್ಲ.
ಈಗ ಅದೇ ಒಂದು ಈ ದೊಡ್ಡ ಶಾಲೆಯಲ್ಲಿ ಕಲಿಯುವ ಮಗ ಅವ ಏನಾಗ್ತಾನೆ ಅಂತ ಹೇಳಿದ್ರೆ ಆಗ ಡಾಕ್ಟರ್ ಕನ್ಸ ಹಾಸ್ಪಿಟಲ್ಗೆ ಹೋಗ್ಬೇಕಾದ ಸ್ಥಿತಿ ಬಂದಿದೆ.
ಹಾಸ್ಪಿಟಲ್ಗೆ. ಅದಕ್ಕೆ ನಮ್ಮ ಅಂದ್ರೆ ಊರಿನವರ ಸಹಕಾರದಿಂದ ಏನಾದ್ರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ.
ಊರಿನವರಿಗೆ ಈಗ ನಮ್ಮ ಶಾಲೆ ಅಂತ ಹೇಳುವಂತದ್ದು ಈಗ ಶಾಲೆಗೆ ಬೇಕಾದ ಆ ಸೌಕರ್ಯವನ್ನು ಮ್ಯಾನೇಜ್ಮೆಂಟಿನೊಟ್ಟಿಗೆ ಒದಗಿಸಿ ಕೊಡ್ಬೋದು.
ಹ್ಮ್.
ಈ ಶಾ ಸರ್ಕಾರವು ಕೂಡ ಏಡೆಡ್ ಶಾಲೆಗಳಿಗೆ ಕೊಡುದಿಲ್ಲ. ಈಗ ಕೆಲವೊಮ್ಮೆ ಕೇಳ್ತಾರೆ ಮ್ಯಾನೇಜರ್ ದುಡ್ಡು ತಕೊಳ್ತಾರೆ ಅಂತ ಹೇಳಿ.
ಹ್ಮ್.
ಅವ್ರು ಆದ್ರೂ ಅವರು ಶಾಲೆನ ಅಭಿವೃದ್ಧಿ ಮಾಡಬೇಕಿದ್ರೆ ಪ್ರತಿಯೊಂದನ್ನು ಅವ್ರ ಕೈಯಿಂದ ಹಾಕಬೇಕು ಅಂತ ಹೇಳಿದ್ರೆ ಆಗ್ತದ.
ಅದೌದು.
ಆಗ ಅಲ್ಲಿ ಕಟ್ಟಡ ಕಟ್ಟಬೇಕು, ಮಕ್ಕಳಿಗೆ ಸೌಕರ್ಯ ಕೊಡಬೇಕು, ಅದೆಲ್ಲ ಮಾಡಬೇಕಿದ್ರೆ ಅಲ್ಲಿಗೆ ಒಂದು ಹಣದ ಮೂಲ ಬೇಕಾಗ್ತದೆ.
ಹೌದು.
ಮೂಲ ಬೇಕಿದ್ರೆ ಸರ್ಕಾರದಿಂದ ಯಾವುದೇ ಸಿಕ್ಕಿಲ್ಲ. ಅಧ್ಯಾಪಕರಿಗೆ ಸಂಬಳ ಸಂಬಳ ಸಿಗ್ತದೆ, ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ಸಿಗ್ತದೆ, ಊಟ ಸಿಗ್ತದೆ, ಎಲ್ಲ ಸಿಗ್ತದೆ.
ಹ್ಮ್.
ಆದ್ರೆ ಮೂಲಭೂತ ಸೌಕರ್ಯವನ್ನು ಮಾಡ್ಲಿಕ್ಕೆ ಸರ್ಕಾರದಿಂದ ಏನು ಸಿಕ್ಕುದಿಲ್ಲ. ಆಗ ಮೇಲೆ
ಅನುದಾನ ಅಂತ ಇರುದಿಲ್ಲ ಅದಕ್ಕೆ ಹಳ್ಳಿ ಶಾಲೆ ಮಕ್ಕಳಿಗೆ ಶಾಲೆ.
ಹಳ್ಳಿ ಶಾಲೆ ಮಕ್ಕಳಿಗೆ ಕಲೀಲಿಕ್ಕೆ ಸಿಗ್ತದೆ.
ಹ್ಮ್.
ಆದ್ರೆ ಆ ಶಾಲೆಗೆ ಸಿಕ್ಕುವ ಅನುದಾನ ಅಂತ ಹೇಳಿದ್ರೆ ನಿಮಗೆ ವರ್ಷದಲ್ಲಿ ಎಲ್ಲಿಯಾರ ಐವತ್ತು ಅರವತ್ತು ರೂಪಾಯಿ ಸಿಗ್ತದೆ ಒಂದು ಮಗುವಿಗೆ.
ಹ್ಮ್.
ಅದರಲ್ಲಿ ಏನು ಮಾಡ್ಬೋದು? ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೇನಾಗ್ತದೆ ಹೇಳಿದ್ರೆ ಹೆತ್ತವರು ದುಡ್ಡು ಕೊಡಬೇಕಾಗ್ತದೆ ಅಥವಾ ಮ್ಯಾನೇಜ್ಮೆಂಟ್ ಹಾಕಬೇಕಾಗ್ತದೆ.
ಹ್ಮ್.
ಈಗ ಮ್ಯಾನೇಜ್ಮೆಂಟ್ನವರು ಹೇಗೋ ಶಾಲೆ ಕಟ್ಟಡ ಎಲ್ಲ ನಿರ್ಮಿಸಿದ್ದಾರೆ, ಆದ್ರೆ ಅದನ್ನು ಸದಾ ಮುಂದೆ ಕೊಂಡೋಗ್ಲಿಕ್ಕೆ ಅವರಿಗೆ ಯಾವ್ದಾದ್ರು ಒಂದು ಹಣದ ಮೂಲ ಬೇಕಲ್ವ.
ಹೌದು.
ಆಗ ಕೆಲವೊಮ್ಮೆ ಏನಾಗ್ತದೆ, ಊರವರು ಕೊಡ್ಬೇಕಾಗ್ತದೆ, ಹಳೆ ವಿದ್ಯಾರ್ಥಿಗಳು ಕೈಯಿಂದ ನಾವು ಒಳ್ಳೊಳ್ಳೆ ಇದರ ಇದರ ಅನುಕೂಲ ಇರುವ ಹಳೆ ಉದ್ ಒಳ್ಳೆ ಉದ್ಯೋಗದಲ್ಲಿರುವಂತಹ ಹಳೆ ವಿದ್ಯಾರ್ಥಿಗಳು ಇರ್ತಾರೆ, ಅವರಿಂದ ಕೇಳ್ಬೋದು.
ಹ್ಮ್. ಧನ ಸಹಾಯ. ಹ್ಮ್.
ಅಥವಾ ಊಳ ಊರಲ್ಲಿರುವ ಶ್ರೀಮಂತರಿರ್ಬೋದು, ಅವರು ಅವರ ಮಕ್ಕಳನ್ನು ಬೇರೆ ಶಾಲೆಗೆ ಕೊಂಡು ಹೋಗುವ ಕಾರಣ ಈ ಶಾಲೆ ಅವರಿಗೆ ಕಣ್ಣಿಗೆ ಕಾಣುದಿಲ್ಲ.
ಹ್ಮ್. ಕಣ್ಣಿಗೆ ಕಾಣ್ಲಿಕ್ಕೆ
ಆಗ ಈ ಸಮಾಜದಲ್ಲಿ ಕೂಡ ಎಲ್ಲರೂ ಸ- ಇದು ಮಾಡಿ ಸಹಕರಿಸಿದ್ರೆ ಶಾಲೆಯನ್ನು ಮತ್ತಷ್ಟು ಉತ್ತಮಗೊಳಿಸಬಹುದು. ಆಗ ಹೆತ್ತವರ ಸಹಕಾರ ಬೇಕು, ಊರವರದ್ದು ಬೇಕು, ಹಳೆ ವಿದ್ಯಾರ್ಥಿಗಳದ್ದು ಬೇಕು, ಸರ್ಕಾರದ್ದು ಬೇಕು.
ಮ್ಯಾನೇಜ್ಮೆಂಟ್.
ಎಲ್ಲರ ಸಹಕಾರ ಇದ್ದರೆ ಕೊಂಡೋಗ್ಲಿಕ್ಕೆ ಅದು ಗವರ್ಮೆಂಟ್ ಶಾಲೆಗಳಲ್ಲಿ ಹಾಗಲ್ಲ, ಸರ್ಕಾರವೇ ಅದಕ್ಕೆ ಬೇಕಾದ ಬೆಂಚುಗಳಿಂದ ಹಿಡಿದು ಕಟ್ಟಡ.
ಹೌದು. ಇದು ಏಡೆಡ್ ಆದ ಕಾರಣ ನ- ಇಂಥ ಸಮಸ್ಯೆಗಳು ಬ- ಬರೋದು.
ಏಡೆಡ್ಗಳಲ್ಲಿ ಇಂತಹ ಸಮಸ್ಯೆಗಳು ಉಂಟು.
ಅಂತ. ಈಗ ಸರಕಾರಿ ಶಾಲೆಗಳಲ್ಲಿ ಅವರ ಬೇಕಾದ ರೀತಿಯಲ್ಲಿ ಅನುದಾನವನ್ನು ನೀಡ್ತಾರಲ್ಲ.
ಬೇಕಾದ ರೀತಿಯಲ್ಲಿ ಈಗ ಬೇಕಾದಷ್ಟು ಅನುಗಳ ಅನುಗಳ ಅನುದಾನ ಗ್ರಾಂಟ್ಸ್ಗಳು ಸಿಗ್ತದೆ ಸರ್ಕಾರಿ ಶಾಲೆಗೆ.
ಸಿಗ್ತದೆ.
ಪಂಚಾಯತಿಂದ ಸಿಗ್ತದೆ, ಬ್ಲಾಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಸ್ಟೇಟ್ ಗವರ್ಮೆಂಟ್ ಇಂದ ಸಿಗ್ತದೆ, ಸೆಂಟ್ರಲ್ ಗವರ್ಮೆಂಟ್ ಇಂದ ಬರ್ತದೆ.
ಹ್ಮ್.
ಇದೆಲ್ಲ ಉಪಯೋಗಿಸಿಕೊಂಡು ಶಾಲೆಗೆ ಬೇಕಾದಷ್ಟು ಅನು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಒಳ್ಳೆ ಉತ್ತಮ ಮಟ್ಟದಲ್ಲಿ ಹೋಗ್ಲಿಕ್ಕೆ ಕಾರಣ ಆಗಿದೆ.
ಹ್ಮ್.